Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ನೀನೊಬ್ಬ ಫೂಲಿಶ್ ಬಿಸ್ನೆಸ್ ಮ್ಯಾನ್ ಅಂತ ತಾಂಡವ್ ಹೇಳ್ತಿದಂಗೆ ಆದಿಗಂತೂ ತುಂಬಾನೇ ಕೋಪ ಬರುತ್ತೆ. ಇಲ್ಲಿ ಆದಿ ತಾಂಡವ್ ಅಂತ ಹೇಳಿ ಕೂಗಾಡ್ತಾರೆ. ಹಾಗೆ ಕಾಲರ್ ಪಟ್ಟಿನ ಇಟ್ಕೋತಾರೆ. ಇದನ್ನ ನೋಡಿ ಭಾಗ್ಯ, ಕನಿಕಾ ಹಾಗೂ ಶ್ರೇಷ್ಠ ತುಂಬಾನೇ ಶಾಕ್ ಆಗ್ತಾರೆ. ಪ್ಲೀಸ್ ಬ್ರೋ, ಕಾಲರ್ ಬಿಡು ಅಂತ ಕನಿಕಾ ಹೇಳ್ತಾರೆ. ಮಿಸ್ಟರ್ ತಾಂಡವ್, ನಾನ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಮರ್ಯಾದೆ ಕೊಟ್ಟು ಮಾತಾಡ್ತಿದೀನಿ ಅಂದ್ರೆ ಮರ್ಯಾದೆನ ಉಳಿಸ್ಕೊಳ್ಳಿ. ಈ ಆದಿಗೆ ತಾಳ್ಮೆಯಿಂದ ಪ್ರೀತಿಯಿಂದ ಮಾತಾಡ್ಸೋದಕ್ಕೂ ಗೊತ್ತು, ಕೋಪ ಬಂದಾಗ ಕೈ ಕಾಲ್ನ ಮುರಿಯಕ್ಕೂ ಗೊತ್ತು. ನೋಡಿ, ನಾನ್ ಯಾವ ತರ ಇರ್ಬೇಕನ್ನೋದು ನಿಮ್ ಚಾಯ್ಸ್. ಭಾಗ್ಯ ಅವ್ರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಯಾರು ಇಲ್ಲ ಅಂತ ಅನ್ಕೊಳ್ಳೇಬೇಡಿ. ಹಾಗ ಅನ್ಕೊಂಡು ದಬ್ಬಾಳ್ಕೆ ಮಾಡಕ್ ಬಂದ್ರೆ ಈ ಆದಿದು ಹೊಸ ಅವತಾರ ನೋಡ್ಬೇಕಾಗತ್ತೆ ಅಂತ ಆದಿ ಹೇಳ್ತಿದ್ರೆ ತಾಂಡವಂತೂ ಶಾಕ್ ಆಗ್ತಾರೆ. ಶಾಕ್ ಅಲ್ಲಿ ಭಾಗ್ಯನ ನೋಡ್ತಾರೆ. ಆದಿದು ಹೊಸ ಅವತಾರ ಏನಾದ್ರು ಬಂದ್ರೆ ಆಟಗಳಿಗೆಲ್ಲ ಅಂತ್ಯ ಆಗೇ ಆಗುತ್ತೆ. Do you understand? Better understand ಅಂತ ಹೇಳಿ ಕಾಲರ್ ಪಟ್ಟಿ ಹಿಡ್ಕೊಂಡು ಆದಿ ತಾಂಡವ್ನ ತಳ್ಳೇ ಬಿಡ್ತಾರೆ. ಇಲ್ಲಿ ತಾಂಡವ್ ಕೆಳಗಡೆ ಬೀಳ್ತಾರೆ. ಆಮೇಲೆ ತಾಂಡವ್ಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅಲ್ಲೇ ಇದ್ದ ಚೇರ್ನ ತೆಗೆದು ಸೈಡ್ಗೆ ಎಸ್ಬಿಟ್ಟು ತಾಂಡವ್ ಆದಿಗೆ ಲುಕ್ ಕೊಡ್ತಾರೆ. ಆಮೇಲೆ ಕಾಲರ್ ಸರಿ ಮಾಡ್ಕೊಂಡು ಇಲ್ಲಿ ತಾಂಡವ್ ಶ್ರೇಷ್ಠ ಹೋಗ್ತಾರೆ. ಆ ಕಡೆ ಮೀನಾಕ್ಷಿ ಹೇಳ್ತಿರ್ತಾರೆ, ಅಲ್ಲ ಈ ಸೌಂದರ್ಯಗೆ ಏನಾಗಿದೆ, ಇವಳನ್ನ ಟ್ರಿಪ್ ಕಳ್ಸಿದ್ದು ಹೇಗಾದ್ರೂ ಮಾಡಿ ಆ ದಿನ ಇಂಪ್ರೆಸ್ ಮಾಡು ಅಂತ. ಅಲ್ಲಿ ನೋಡಿದ್ರೆ ಅವಳು ಏನ್ ಮಾಡಿದಾಳೆ ಅಂತ ಗೊತ್ತಾಗ್ತಿಲ್ಲ. ಅವಳು ಫೋನೇ ಮಾಡಿಲ್ಲ. ಈ ಕಡೆ ನಾನ್ ಫೋನ್ ಮಾಡಿದ್ರೆ ಅವಳು ರಿಸೀವ್ ಕೂಡ ಮಾಡ್ತಿಲ್ಲ. ಯಾಕೆ ಹೇಗ್ ಮಾಡ್ತಿದ್ದಾಳೆ ಅಂತ ಮೀನಾಕ್ಷಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಮೀನಾಕ್ಷಿಗೆ ಸೌಂದರ್ಯದು ಕಾಲ್ ಬರುತ್ತೆ. ಸೌಂದರ್ಯ, ಏನಾಗಿದೆ ನಿಂಗೆ? ಓದ್ ಬಂದ್ಮೇಲೆ ಫೋನು ಇಲ್ಲ ಏನು ಇಲ್ಲ. ಇದನ್ನ ಕಳ್ಸಿರೋ ಕತೆ ಏನಾಯ್ತು? ಮುಂದಿನ ಮಾತುಕತೆ ಯಾವಾಗ ಮಾಡೋಣ ಅಂತ ಮೀನಾಕ್ಷಿ ಹೇಳ್ತಾರೆ. ಏನೋ ಮಾತುಕತೆನಾ? ಯಾವ ಮಾತಿನ ಕತೆ ಅಂತ ಸೌಂದರ್ಯ ಕೇಳ್ತಾರೆ. ಏನ್ ಮಾತಾಡ್ತಿದ್ಯಾ? ಅವತ್ತೇ ಮಾತಾಡ್ಕೊಂಡ್ವಲ್ವಾ, ಅದೇ ಮತ್ತೆ ನಿನ್ನ ಮದ್ವೆ, ಅದ್ರ ಬಗ್ಗೆ ಯಾವಾಗ ಮಾತಾಡೋಣ ಅಂತ ಅಂತ ಮೀನಾಕ್ಷಿ ಹೇಳ್ತಾರೆ. ಆಂಟಿ ಅದೆಲ್ಲ ಏನು ಬೇಡ, ನಂಗೆ ಮಾತುಕತೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಸೌಂದರ್ಯ ಹೇಳ್ತಿದ್ರೆ ಮೀನಾಕ್ಷಿ ಶಾಕ್ ಆಗ್ತಾರೆ. ಸೌಂದರ್ಯ ಏನ್ ಹೇಳ್ತಿದ್ಯಾ? ನೀನಾಗ್ ನೀನೇ ಅಲ್ವಾ ಬಂದು ಕೇಳಿದ್ದು ಆ ದಿನ ಮದ್ವೆ ಆಗೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತ, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಮಾಡಿ ನಿನ್ನ ಟ್ರಿಪ್ ಕಳ್ಸಿದ್ದು ಅಂತ ಮೀನಾಕ್ಷಿ ಹೇಳ್ತಾರೆ. ಆ ಟ್ರಿಪ್ ಗೆ ಹೋಗಿ ಬಂದ್ಮೇಲೆ ಇದೆಲ್ಲ ನಂಗೆ ಯಾವ್ದು ಬೇಡ ಅನ್ಸ್ತಿರೋದು ಅಂತ ಸೌಂದರ್ಯ ಹೇಳ್ತಾರೆ. ಆಗ ಮೀನಾಕ್ಷಿ ಶಾಕ್ ಆಗ್ತಾರೆ. ಸೌಂದರ್ಯ ನಂಗೆ ಅರ್ಥ ಆಗ್ತಿಲ್ಲ, ಯಾಕೆ ಈ ತರ ಮಾತಾಡ್ತಿದ್ಯಾ ಅಂತ ಮೀನಾಕ್ಷಿ ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಹೋಗೋವರ್ಗು ಭಾಗ್ಯ ಅದು ಮತ್ತೆ ಆದಿದು ಬರೀ ಫ್ರೆಂಡ್ಶಿಪ್ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಆ ನ್ಯೂಸ್ ನ ನೋಡಿದ್ಮೇಲೆ ಆ ದಿನ ಎಕ್ಸೆಪ್ಟ್ ಮಾಡೋಕೆ ಆಗ್ತಿಲ್ಲ ಆಂಟಿ. ಬಟ್ ತುಂಬಾ ಟ್ರೈ ಮಾಡ್ದೆ, ನನ್ ಕೈಲಿ ಆಗ್ತಿಲ್ಲ. ನಾನ್ ಅಷ್ಟೇ ಅಲ್ಲ, ನಮ್ಮ ಅಪ್ಪ ಅಮ್ಮನು ಯಾರು ಒಪ್ಕೋತಿಲ್ಲ. ನೀನು ಮದ್ವೆ ಆಗ್ಬೇಕಾಗಿರೋ ಹುಡುಗ ಈ ತರ ಇಮೇಜ್ ನೇ ಹಾಳ್ ಮಾಡ್ಕೊಂಡಿದ್ರೆ ಹೇಗೆ ಮದ್ವೆ ಮಾಡ್ಕೊಡೋದು ಅಂತ ಹೇಳ್ತಾ ಇದಾರೆ ಅಂತ ಸೌಂದರ್ಯ ಹೇಳ್ತಾರೆ. ನ್ಯೂಸಲ್ ಬರೋದೆಲ್ಲ ನಂಬಕ್ಕಾಗುತ್ತಾ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾಗಂತ ನಮ್ದೇನು ಇರಕ್ಕಾಗಲ್ಲ ಅಲ್ವಾ ಆಂಟಿ? ನೋಡಿ, ಈ ತರ ಎಲ್ಲ ಆದ್ಮೇಲೆ ನನ್ನ ಆದಿ ಜೊತೆ ಮದ್ವೆ ಮಾಡ್ಕೊಡಕ್ಕೆ ಒಪ್ತಾ ಇಲ್ಲ. ಅವ್ರಿಗೆ ಹೇಗೆ ಇಷ್ಟ ಇಲ್ವೋ ನನ್ಗೂ ಹಾಗೆ ಇಷ್ಟ ಇಲ್ಲ, ಬಾಯ್ ಅಂತ ಹೇಳಿ ಸೌಂದರ್ಯ ಕಾಲ್ ನ ಕಟ್ ಮಾಡ್ತಾರೆ. ಮೀನಾಕ್ಷಿಗಂತೂ ತುಂಬಾ ಟೆನ್ಷನ್ ಆಗುತ್ತೆ. ಆಮೇಲೆ ಮೀನಾಕ್ಷಿ ಅವರು ಕಾಮತ್ ಅವ್ರ ಹತ್ರ ಮಾತಾಡಕ್ಕೆ ಬರ್ತಾರೆ. ಅಣ್ಣ ತಿಂಡಿ ಎಲ್ಲ ಆಯ್ತಲ್ವಾ, ತಗೊಳ್ಳಿ ನೀರ್ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳಿ ಮೀನಾಕ್ಷಿ ನೀರ್ ಕೊಡ್ತಾರೆ. Thank you ಮಾ ಅಂತ ಹೇಳಿ ಕಾಮತ್ ಹೇಳ್ತಾರೆ. ಆಮೇಲೆ ಮೀನಾಕ್ಷಿ ಅವರು ಟೆನ್ಷನ್ ಆಗಿರೋದನ್ನ ಕಾಮತ್ ಅವರು ನೋಡ್ತಾರೆ. ಮೀನಾಕ್ಷಿ ಯಾಕಮ್ಮ ಸಪ್ಪಗಿದ್ಯಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಮೀನಾಕ್ಷಿ ಹೇಳ್ತಾರೆ. ಅಷ್ಟೇ ತಾನೇ, ಅದೇನು ಅಂತ ಹೇಳಮ್ಮ, ಯಾಕೆ ಯಾಕೆ ಮುಖ ಸಪ್ಪಗ್ ಮಾಡ್ಕೊಂಡಿದ್ಯಾ ಅಂತ ಕಾಮತ್ ಅವರು ಹೇಳ್ತಾರೆ. ಪರಿಸ್ಥಿತಿ ನೋಡಿ ಟೆನ್ಷನ್ ಆಗ್ತಿದೆ ಅಂತ ಮೀನಾಕ್ಷಿ ಹೇಳ್ತಾರೆ. ನೋಡಮ್ಮ, ನೀವೆಲ್ರೂ ಸುಮ್ನೆ ಅವನ್ ಬಗ್ಗೆ ತಲೆ ಕೆಡ್ಸ್ಕೊತಿದ್ದೀರಾ, ಅವನ್ ಪಾಡ್ಗೆ ಅವನನ್ನ ಬಿಟ್ಬಿಡಿ ಅಂತ ಕಾಮತ್ ಅವರು ಹೇಳ್ತಾರೆ. ಅಲ್ಲಣ್ಣ, ಮತ್ತೆ ಯಾರು ಅವನಿಗೆ ಮೋಸ ಮಾಡಿದ್ರೆ ಏನ್ ಮಾಡೋದು ಅಂತ ಮೀನಾಕ್ಷಿ ಹೇಳ್ತಾರೆ. ಮತ್ತೆ ಯಾರಾದ್ರೂ ನೀನ್ ಈ ತರ ಸುತ್ತಿ ಬಳಸಿ ಮಾತಾಡಿದ್ರೆ ನಂಗೆ ಅರ್ಥ ಆಗಲ್ಲ, ಅದೇನು ಅಂತ ನೇರವಾಗಿ ಹೇಳು ಅಂತ ಕಾಮತ್ ಅವ್ರು ಹೇಳ್ತಾರೆ. ಮನ್ಸು ಯಾವ ತರ ಅಂತ ಗೊತ್ತು, ಅವ್ನು ಒಂದ್ಸಲ ಏನಾದ್ರು ಯಾರನ್ನಾದ್ರೂ ತುಂಬಾ ಹಚ್ಕೊಂಡ್ರೆ ಅವನು ತುಂಬಾ ಇಷ್ಟಪಡ್ತಾನೆ. ಆದ್ರೆ ಅವರಿಂದ ಒಂದು ಸಣ್ಣ ಬೇಜಾರಾದ್ರೂ ಎಲ್ಲಾನು ಕಳ್ಕೊಂಡಿರೋ ತರ ಆಡ್ತಾನೆ. ಇವಾಗ ಅವನು ಭಾಗ್ಯನ ತುಂಬಾ ನಂಬಿದ್ದ, ಆದ್ರೆ ಅವಳೇನ್ ಮಾಡಿದ್ಲು, ಇದೇ ತರ ಆದ್ರೆ ತುಂಬಾ ಕಷ್ಟ ಅಣ್ಣ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವನನ್ನ ಈ ತರ ಒಂಟಿಯಾಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ಅಣ್ಣ ಮೀನಾಕ್ಷಿ ಹೇಳ್ತಾರೆ. ಮೀನಾಕ್ಷಿ ಯಾವ್ದೋ ಹುಡ್ಗಿನ ಹುಡುಕ್ತಿದ್ದಲ್ವಾ, ಏನಾಯ್ತು ಅದು ಅಂತ ಕಾಮತ್ ಅವರು ಕೇಳ್ತಾರೆ. ನಾ ಹುಡ್ಗಿಗೆ ಆದಿ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಯಾವಾಗ ಆದಿ ಹಾಗೂ ಭಾಗ್ಯನ್ ಬಗ್ಗೆ ಹಾಗೆಲ್ಲ ನ್ಯೂಸ್ ಬಂತು, ಹುಡ್ಗಿ ಮನೇಲಿ ತೊಂದರೆ ಮಾಡ್ತಿದಾರಂತೆ, ಆದಿ ಹೇಗೆ ಅಂತ ನಮಗ್ ಗೊತ್ತು. ಅದರ ವಿಷಯ ಆದ್ರೆ ಆದಿನ ಯಾರು ಒಪ್ಕೋತಾರೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅದಕ್ಕೆ ಏನ್ ಮಾಡೋದಮ್ಮ ಅಂತ ಕಾಮತ್ ಅವರು ಕೇಳ್ತಾರೆ. ಆದಿ ಮತ್ತೆ ಭಾಗ್ಯನ ದೂರ ಮಾಡ್ಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಕಾಮತ್ ಅವರು ಶಾಕ್ ಆಗ್ತಾರೆ. ಮೀನಾಕ್ಷಿ ಏನ್ ಹೇಳ್ತಿದ್ಯಾ ನೀನು ಅಂತ ಕಾಮತ್ ಅವ್ರು ಹೇಳ್ತಾರೆ. ದೂರ ಅಂದ್ರೆ ಮುಖ ನೋಡಿದಿರೋ ಅಷ್ಟಲ್ಲ ಅಣ್ಣ, ಇಷ್ಟೆಲ್ಲ ಆದ್ಮೇಲೂ ಭಾಗ್ಯನ ಕೆಲ್ಸದಲ್ಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದೀನಿ. ಆದಿನೇ ಭಾಗ್ಯನ ಕೆಲ್ಸದಿಂದ ತೆಗ್ದಾಕ್ತೀನಿ ಅಂತ ಅವನೇ ಹೇಳಿದ್ದಾನೆ, ಹಾಗೆ ಮುಂದುವರಿಲಿ ಅಂತ ಮೀನಾಕ್ಷಿ ಹೇಳ್ತಾರೆ. ಅದು ಮುಂದುವರಿಯುತ್ತೆ ಅಂತ ಯಾರಮ್ಮ ಹೇಳಿದ್ದು, ಆದಿ ಕೆಲ್ಸದಿಂದ ಆದಿ ಭಾಗ್ಯನ ಕೆಲ್ಸದಿಂದ ತೆಗಿತಾ ಇಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಮೀನಾಕ್ಷಿ ಶಾಕ್ ಆಗ್ತಾರೆ. ಆ ಕಡೆ ಆದಿ ಕೋಪ ಮಾಡ್ಕೊಂಡು ಭಾಗ್ಯನ ನೋಡ್ತಾ ಇರ್ತಾರೆ. ಅದಕ್ಕೆ ಬ್ರೋ ಹೇಳಿದ್ದು ಈ ತರ ಡ್ರಾಮಾ ಕಂಪ್ನಿಯವ್ರನ್ನ ಕೆಲ್ಸಕ್ಕೆ ಸೇರ್ಸ್ಕೋಬಾರ್ದು ಅಂತ. ಇವಾಗ ನೋಡ್ತಾ ಏನೆಲ್ಲ ಆಯ್ತು ಅಂತ, ಸುಮ್ನೆ ನಮ್ ಕೆಲ್ಸನೂ ಹಾಳಾಯ್ತು, ಸಾಲದಕ್ಕೆ ನಮ್ಮ ಕಂಪ್ನಿ ರೆಪ್ಯುಟೇಷನ್ ಹಾಳಾಯ್ತು, ಇಂಥವ್ರನ್ನೆಲ್ಲ ಇಟ್ಕೊಂಡ್ರೆ ನಮ್ಗೆ ಸಮಸ್ಯೆ ಬ್ರೋ ಅಂತ ಕನಿಕಾ ಹೇಳ್ತಾರೆ. ಭಾಗ್ಯ ಬೇಜಾರಾಗ್ತಾರೆ. ಆದಿ ಅವರೇ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಭಾಗ್ಯ ಹೇಳ್ತಾರೆ. ನೀನೇನೋ ಮಾತಾಡೋದ್ ಬೇಡ ಕಣೆ, ನೀನಿಷ್ಟು ಮಾಡಿದ್ಯಲ್ಲ ಅಷ್ಟೇ ಸಾಕು ನಮ್ಗೆ, ಸುಮ್ನೆ ನಡಿ ಇಲ್ಲಿಂದ, ನಿನ್ ಮೇಲೆ ಇಟ್ಟಿರೋ ಎಲ್ರು ನಂಬಿಕೆನೂ ಹಾಳ್ ಮಾಡ್ಕೊಂಡಲ್ವಾ, ಇನ್ನೇನೆ ಡ್ಯಾಡ್ ಮತ್ತೆ ಬ್ರೋ ಎಷ್ಟು ನಂಬಿದ್ರು ಗೊತ್ತಾ, ಆದ್ರೆ ನೀನೇನೆ ಮಾಡ್ದೆ, ಎಲ್ಲಾರ್ ಮನ್ಸ್ಗೂ ನೋವ್ ಮಾಡ್ದೆ, ಹಾಗೆ ಕಣ್ಣಿಗೂ ಮರಳನ್ನ ಎರ್ಚ್ಬಿಟ್ಟಲೆ, ನಿನ್ನಂತವಳನ್ನ ಯಾಕಾದ್ರೂ ಕೆಲ್ಸಕ್ಕೆ ತಗೊಂಡ್ವು ಅಂತ ಹೇಳಿ ಫೀಲ್ ಮಾಡೋ ತರ ಮಾಡ್ಬಿಟ್ಟೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಹೌದು, ನೀನು ನೀನು ಹೇಳೋದೆಲ್ಲ ಸರಿನೇ, ಆದ್ರೆ ಇದು ಒಂದ್ಸಲ ನನ್ಗೆ ಮಾತಾಡೋದಕ್ಕೆ ಅವಕಾಶ ಕೊಡು, ಆದಿ ಅವ್ರ ಹತ್ರ ನಾನು ಮುಖ್ಯವಾಗಿರೋ ವಿಷಯ ಹೇಳ್ಬೇಕು ಆದಿ ಅವ್ರೆ ಅಂತ ಹೇಳಿ ಭಾಗ್ಯ ಹೇಳಕ್ ಹೋಗ್ತಾರೆ. ಏ ಅಂತ ಹೇಳಿ ಕನಿಕಾ ಮತ್ತೆ ತಡೀತಾರೆ. ನೀನ್ ಇವಾಗ ಏನ್ ಪೂಸಿ ಹೊಡಿಯಕ್ ಬಂದ್ರು ಏನು ಯೂಸ್ ಇಲ್ಲ ಕಣೆ, ನಿನ್ನ ಕೆಲ್ಸದಿಂದ ತೆಗಿಬೇಕು ಅಂತ ಹೇಳಿ ಫಿಕ್ಸ್ ಆಗಿ ಬಂದಿದ್ದಾನೆ ಅಂತ ಕನಿಕಾ ಹೇಳ್ತಿದ್ರೆ ಭಾಗ್ಯ ಶಾಕ್ ಆಗ್ತಾರೆ. ಇವಾಗಿಂದ ಇವಾಗ್ಲೇ ಈ ಜಾಗದಿಂದ ತೊಲಗು, ನೀನು ಈ ಕಂಪ್ನಿಲಿ ಇರಬಾರ್ದು, ಹೋಗೆ ಅಂತ ಹೇಳಿ ಕನಿಕಾ ಕೂಗಾಡ್ತಾರೆ. ಹಾಗೆ ಆ ಕಡೆ ತಾಂಡವ್ ಶ್ರೇಷ್ಠ ಕಾರಲ್ಲಿ ಹೋಗ್ತಿರ್ತಾರೆ. ತಾಂಡವ್ಗಂತೂ ತುಂಬಾನೇ ಕೋಪ ಬಂದು ಸ್ಪೀಡ್ ಆಗಿ ಹೋಗ್ತಿರ್ತಾರೆ. ಏನೋ ತಾಂಡವ್ ಯಾಕೋ ಇಷ್ಟೊಂದು ಸ್ಪೀಡ್ ಆಗಿ ಹೋಗ್ತಿದ್ಯಾ, ನಿಧಾನಕ್ಕೆ ಓಡ್ಸೋ ಅಂತ ಶ್ರೇಷ್ಠ ಹೇಳ್ತಾರೆ. ನಂಗೆ ಇರಿಟೇಷನ್ ಮಾಡ್ಬೇಡ, ಸುಮ್ನೆ ಕೂತ್ಕೋ ಅಂತ ತಾಂಡವ್ ಬೈದ್ಬಿಡ್ತಾರೆ. ತಾಂಡವ್ ನಾನು ನಿಂಗೆ ಇರಿಟೇಟ್ ಮಾಡ್ತಿಲ್ಲ ಕಣೋ, ನಿಧಾನಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಇದೇ ತರ ಸ್ಪೀಡ್ ಆಗಿ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಶ್ರೇಷ್ಠ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಯಾವ್ದೋ ಕೆರೆ ಹತ್ರ ಬಂದು ಕಾರ್ನ ನಿಲ್ಸ್ತಾರೆ. ಅಲ್ಲಿದ್ದ ಕಲ್ಗಳನ್ನೆಲ್ಲ ತೆಗೆದು ಕೆರೆ ಹತ್ರ ಕೋಪದಲ್ಲಿ ಎಸಿತಾ ಇರ್ತಾರೆ. ಈ ತಾಂಡವ್ ಜಸ್ಟ್ ಸ್ಟಾಪ್ it ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ನೀನು ನನ್ನನ್ನ ತಡಿಬೇಡ, ಇಷ್ಟು ದಿನ ನನ್ನ ಹೆಗ್ಲ ಮೇಲೆ ಕೈ ಹಾಕೊಂಡು ಮಾತಾಡ್ಸಿದಂತ ಬ್ರದರ್ ಕೈ ಹಾಕ್ಬಿಟ್ರು ಅಂತ ಹೇಳಿ ತಾಂಡವ್ ಕೋಪ ಮಾಡ್ಕೋತಾರೆ. ಆ ಭಾಗ್ಯಂಗೆ ಏನು ಮಾಡಕ್ಕಾಗಲ್ಲ, ನಾನು ಅವಳ ಜೊತೆಲಿದ್ದೀನಿ ಅಂತ ಹೇಳಿದ್ರು, ನನ್ ಸೋಲು ಸೋಲು ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ಆ ಭಾಗ್ಯ ಎಮ್ಮೆ ಜೊತೆ ಇರ್ತೀನಿ ಅಂತ ಹೇಳಿದ್ರಲ್ಲ, ನಾನ್ ನನ್ ಸೋಲು ಅಂತ ಹೇಳಿದ್ದು. ಆ ಭಾಗ್ಯಂಗೆ ನಾನು ಬುದ್ಧಿ ಕಲ್ಸ್ಬೇಕು, ನನ್ ಜೀವನ ಹಾಳ್ ಮಾಡ್ದವಳು ಯಾವ್ದೇ ಕಾರಣಕ್ಕೂ ನೆಮ್ಮದಿಯಾಗಿರ್ಬಾರ್ದು, ನನ್ ಜೀವನ ಬರ್ಬಾದ್ ಮಾಡ್ದವಳ ಜೀವನನ ಬರ್ಬಾದ್ ಮಾಡ್ಬೇಕು ಅಂತ ನಾನಿದ್ರೆ ನಿಂತ್ಕೋಬಿಟ್ರಲ್ಲ ಅಂತ ತಾಂಡವ್ ಕೋಪ ಮಾಡ್ಕೋತಾರೆ. ನೋಡು ತಾಂಡವ್, ಎದುರಾಳಿಗಳನ್ನ ಹೊಡಿಬೇಕು ಅಂತ ನೀನು ನಿಂತ್ಕೊಂಡ್ಮೇಲೆ ಜನಗಳು ಎಷ್ಟ್ ಜನ ಇದಾರೆ ಅಂತ ಹೇಳಿ ಲೆಕ್ಕ ಹಾಕೊಂಡು ಕುತ್ಕೋಬಾರ್ದು. ನೋಡು ತಾಂಡವ್, ಈ ತರ ಕಿಚ್ಚಾಡಿ ಕೂಗಾಡಿ ಏನು ಯೂಸ್ ಇಲ್ಲ ತಾಂಡವ್. ಟೈಮ್ ಬಂದಾಗ ವಾಪಸ್ ಕೊಡೋಣ. ನಾವು ಕೊಡೋ ಹೇಟು ಹೇಗಿರ್ಬೇಕು ಅಂದ್ರೆ ಆ ಭಾಗ್ಯನ್ ಜೊತೆಲಿ ಆದಿ ಅವರು ಅನ್ಭವಿಸ್ಲೇಬೇಕು. ನಾನಿದ್ದೀನಿ ತಾಂಡವ್ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಕೈನ ಹಿಡ್ಕೋತಾರೆ. ಆ ಭಾಗ್ಯ ಇವತ್ತು ಏನೇನ್ ಹೇಳಿದ್ಲು ಪ್ರತಿಯೊಂದು ನಂಗೆ ನೆನ್ಪಿದೆ, ನೋಡ್ತಾ ಇರೋ ಅವಳಿಗೆ ಏನ್ ಮಾಡ್ತೀನಿ ಅಂತ ಅಂತ ಶ್ರೇಷ್ಠ ಹೇಳ್ತಾರೆ. ಎಸ್ ಶ್ರೇಷ್ಠ, ಯಾರನ್ನ ಸುಮ್ನೆ ಬಿಟ್ಟು ಅವಳನ್ ಮಾತ್ರ ಸುಮ್ನೆ ಬಿಡ್ಬಾರ್ದು, ನಾನಾ ಅವಳ ಅಂತ ನೋಡೇ ಬಿಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಎಸ್ ತಾಂಡವ್, ಅದೇನೇ ಆದ್ರೂ ನಾನು ನಿನ್ ಜೊತೆ ಇರ್ತೀನಿ, ಅದಕ್ಕಿಂತ ಇಂಪಾರ್ಟೆಂಟ್ ಕೆಲ್ಸ ನಮ್ಗಿದೆ, ಅದ್ಯಾವ್ದೋ ಪ್ರಾಜೆಕ್ಟ್ ಪಾರ್ಟ್ನರ್ ನ ಮೀಟ್ ಮಾಡ್ಬೇಕು ಅಂತ ಹೇಳ್ದಲ್ಲ, ಬಾ ಹೋಗೋಣ ಅಂತ ಶ್ರೇಷ್ಠ ಹೇಳ್ತಾರೆ. ತಾಂಡವ್ ಹೂ ಅಂತ ಹೇಳಿ ಹೋಗ್ತಾರೆ. ಆ ಕಡೆ ಭಾಗ್ಯ ಹೇಳ್ತಾರೆ, ಆದಿ ಅವರೇ ನಂಗೆ ಗೊತ್ತು, ನಾನು ಈ ವಿಷಯನ ನಿಮ್ಮಿಂದ ಮುಚ್ಚಿಟ್ಟಿರೋದು ನಿಮ್ಗೆ ತುಂಬಾ ಬೇಜಾರಾಗಿದೆ ಅಂತ, ಅದಕ್ಕೆಲ್ಲ I am really very sorry ಆದಿ ಅವರೇ, ಅದಕ್ಕೆ ಆದ್ರೆ ನಾನು ಏನ್ ಹೇಳಕ್ ಬಂದೆ ಅಂದ್ರೆ ಅಂತ ಇಲ್ಲಿ ಭಾಗ್ಯ ಹೇಳಕ್ ಹೋಗ್ತಿದೆ. ಮತ್ತೆ ಕನಿಕಾ ತಡೀತಾರೆ, ನಿಮ್ಗೆ ಕನ್ನಡ ಅರ್ಥ ಆಗುತ್ತಾ ಅಥವಾ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾ? ನಿಮ್ಗೆ ಇಲ್ಲಿ ಕೆಲ್ಸ ಎಲ್ಲ ಸುಮ್ನೆ ನಡಿಯೇ, ಈ ತರ ಸಂಸ್ಥೆನ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟಿದೀವಿ ಗೊತ್ತಾ ನಿಂಗೆ? ಕಟ್ಟಾದ್ಮೇಲೆ ಈ ಸಂಸ್ಥೆನ ಬೆಳ್ಸೋದಕ್ಕೆ ಹಗ್ಲು ರಾತ್ರಿ ಕಷ್ಟಪಟ್ಟಿದೀವಿ, ಅದೆಲ್ಲ ನಿಂಗೆಲ್ಲೇ ಅರ್ಥ ಆಗುತ್ತೆ. ನಿಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ನಾವ್ ಈ ತರ ಕಷ್ಟಪಟ್ಟು ಕಟ್ಟಿರೋ ಸಂಸ್ಥೆಗೆ ಬಕೆಟ್ ಹಿಡ್ಕೊಂಡು ಬಂದಿರ್ತೀರಾ, ಇಲ್ಲಿ ಬಂದು ಮಾಡ್ಬಾರ್ದು ಕೆಲ್ಸ ಎಲ್ಲ ಮಾಡ್ತೀರಾ, ನಿಮ್ಗಳಿಗೆ ಹೊರಗಡೆ ಒಂದು ಸಣ್ಣ ಅಂಗಡಿ ಓಪನ್ ಮಾಡಕ್ಕೂ ಯೋಗ್ಯತೆ ಇರಲ್ಲ. ಈ ತರ ದೊಡ್ಡ ಕಂಪ್ನಿ ಹೊಡಿಯೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟ್ ಅಲ್ವಾ ನೀವು? ಈ ಮಿಡಲ್ ಕ್ಲಾಸ್ ಅವ್ರು ಹೇಗ್ ಗೊತ್ತಾ ಭಾಗ್ಯ, ಆಚೆ ಗೊಂಬೆನ ನಿಲ್ಸಿ ಒಂದಿಷ್ಟು ಬಟ್ಟೆಗಳಾಕಿರ್ತಾರಲ್ಲ, ವಾವ್ ಎಷ್ಟು ಚೆನ್ನಾಗಿದೆ ಅಂತ ನೋಡಕ್ ಮಾತ್ರ ನೀವು ಸೂಟ್ ಆಗ್ತೀರಾ. ಆದ್ರೆ ಆ ದುಡ್ಡಿಗೆ ನಿಮ್ಗೆ ಪರ್ಚೇಸ್ ಮಾಡಕ್ಕೆ ಆಗದೇ ಇಲ್ಲ. ನಿಮ್ಗೇನಿದ್ರು ಹಾಫ್ ರೇಟ್, ಚೀಪ್ ರೇಟ್, ಹಾಗೆ ಫಿಫ್ಟಿ ಪರ್ಸೆಂಟ್ ಅಂತ ಹಾಕಿರ್ತಾರಲ್ಲ ಅಂಗಡಿಗಳು, ಅಲ್ಲಿ ಮಾತ್ರ ನಿಮ್ಗೆ ಪರ್ಚೇಸ್ ಆಗೋದು, ಅದೇ ಅಲ್ವಾ ನಿಮ್ ಯೋಗ್ಯತೆ ಅಂತ ಕನಿಕಾ ಹೇಳ್ತೀರೆ. ಭಾಗ್ಯ ಆದಿ ಬೇಜಾರಾಗ್ತಾರೆ. ಯೋಗ್ಯತೆ ಇಲ್ಲ ಅಂದ್ರೂ ಎಂ ಡಿ ಅನ್ನೋ ಚೇರ್ ಅಲ್ಲಿ ಬಂದು ಕೂತಿದ್ಯಾ, ಇನ್ ಮುಂದೆ ಈ ತರ ಎಲ್ಲ ನಡೆಯಲ್ಲ, ಹಾಗೆ ಚಿಟ್ಕೆ ಹೊಡೆದು ಇವಾಗಿಂದಾನೆ ಇದಕ್ಕೆಲ್ಲ ಬ್ರೇಕ್ ಅಂತ ಕನಿಕಾ ಹೇಳ್ತಾರೆ. ಭಾಗ್ಯ ಬೇಜಾರಾಗಿ ತಲೆ ಬಗ್ಸ್ತಾ ನಿಂತಿದ್ದು ಫ್ಲಾಶ್ ಬ್ಯಾಕ್ ನ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಆದಿ ರೂಮ್ ಅಲ್ಲಿ ಕೂತಿರ್ತಾರೆ. ಆಗ ಕಾಮತ್ ಅವ್ರು ಬರ್ತಾರೆ. ನೀನು ಭಾಗ್ಯನ ಕೆಲ್ಸದಿಂದ ತೆಗ್ದಾಕ್ತಿರೋದು ನನ್ಗೆ ಯಾಕೋ ಸರಿ ಕಾಣಿಸ್ತಿಲ್ಲ, ನಮ್ ನಮ್ಮ ಮಧ್ಯೆ ಏನೋ ಸಮಸ್ಯೆ ಆಯ್ತು ಅಂತ ನೀನ್ ಈ ತರ ಮಾಡ್ತಾ ಇರೋದು ಸರಿನಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆಗ ಆದಿ ಏನೋ ಯೋಚನೆ ಮಾಡ್ತಿರ್ತಾರೆ. ಆ ಫ್ಲಾಶ್ ಬ್ಯಾಕ್ ನ ಇಲ್ಲಿ ತೋರಿಸ್ತಾರೆ. ಹಾಗೆ ಇಲ್ಲಿ ಕನಿಕಾ ನೋಡು ಭಾಗ್ಯ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಕನಿಕಾ ಏನೇನೋ ಮಾತಾಡ್ತಿದ್ಯಾ, ಮಾತಿನ ಮೇಲೆ ಸ್ವಲ್ಪ ನಿಗಾ ಇರ್ಲಿ ಭಾಗ್ಯ, ನೀವು ಕೆಲ್ಸದಿಂದ ಅಂತ ಇಲ್ಲಿ ಆದಿ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯನೇ ಯಾವ್ದೋ ಒಂದು ಎನ್ವಲಪ್ ನ ಕೊಡ್ತಾರೆ. ಆ ಎನ್ವಲಪ್ ನೋಡಿ ಆದಿ ಶಾಕ್ ಆಗ್ತಾರೆ. ನಾನು ಅವಾಗಿಂದ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಿದೆ ಈ ವಿಷಯನೇ, ನಾನಾಗ್ ನಾನೇ ಕೆಲ್ಸ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಿದೆ. ಕನಿಕಾ ಅಂತೂ ಖುಷಿ ಪಡ್ತಾರೆ, ಆದಿ ಶಾಕ್ ಆಗ್ತಾರೆ. ನಾನು ತಪ್ಪು ಮಾಡಿದ್ದೀನಿ, ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ, ಸಾರಿ ನಾನ್ ಮಾಡಿರೋ ತಪ್ಪಿಗೆ ಆದಿ ಅವ್ರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರ ಬ್ಯಾಗ್ ಅನ್ನ ತಗೊಂಡು ಆ ಎನ್ವಲಪ್ ನ ಇಲ್ಲಿ ಕೊಡಕ್ ಬರ್ತಾರೆ. ಆದಿ ಅಂತೂ ತಗೊಳಲ್ಲ. ಆಮೇಲೆ ಭಾಗ್ಯನೇ ಆದಿ ಕೈಗೆ ಆ ಎನ್ವಲಪ್ ನ ಕೊಟ್ಟು ಭಾಗ್ಯ ಹೋಗ್ತಾರೆ. ನಾನು ತಪ್ಪು ಮಾಡಿದ್ದೀನಿ ನಿಜ, ಹಾಗಂತ ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋ ಅಧಿಕಾರ ನಿಂಗಿಲ್ಲ. ನನ್ ಯೋಗ್ಯತೆ ಏನೋ ಅರ್ಹತೆ ಏನೋ ಅನ್ನೋದನ್ನ ತಿಳ್ಕೊಂಡವರು ತಿಳ್ಕೊಂಡಿದ್ದಾರೆ, ಅಷ್ಟೇ ಸಾಕು. ಆವಾಗ್ಲೇ ಏನೋ ಹೇಳ್ದಲ್ಲ ಕನಿಕಾ, ಮಾಲ್ ಅಲ್ಲಿ ಗೊಂಬೆಗೆ ಹಾಕಿರೋ ಬಟ್ಟೆನ ನೋಡೋದು ಅಷ್ಟೇ ನಮ್ ಕೆಲ್ಸ, ಅದನ್ನ ತಗೊಳಕ್ಕೆ ಆಗಲ್ಲ ಅಂತ. ಹೌದು, ನಾವು ತಗೊಳಲ್ಲ ನಿಜ, ತಗೊಳಕ್ಕೆ ಆಗಲ್ಲ ಅಂತಲ್ಲ, ನೀನ್ ಹೇಳ್ದಾಗೆ ನನ್ನಂದ ಹುಡುಗಿರು ಆಫ್ ರೇಟ್ ಚೀಪ್ ರೇಟ್ ಅಂಗಡಿಲೇ ಬಟ್ಟೆ ತಗೊಳ್ಳೋದು. ಯಾಕೆ ಹೇಳು, ಆಫ್ ರೇಟ್ ಇರೋ ಅಂಗಡಿಲೋ ಡಿಸ್ಕೌಂಟ್ ಇರೋ ಅಂಗಡಿಲೋ ಬಟ್ಟೆ ತಗೊಂಡ್ರೆ ಮನೆಯವರೆಲ್ಲರಿಗೂ ಬಟ್ಟೆ ತಗೋಬಹುದು. ಒಬ್ಳಿಗ್ ಮಾತ್ರ ಬಟ್ಟೆ ತಗೊಂಡು ಸ್ವಾರ್ಥಿಯಾಗಿ ನಾನೊಬ್ಳೆ ಖುಷಿ ಪಡೋದ್ರಿಂದ ಮನೆಯವ್ರಿಗೆಲ್ಲ ಬಟ್ಟೆ ತಗೊಂಡು ಮನೆಯವರೆಲ್ಲಾನು ಸಂತೋಷವಾಗಿ ಇಡ್ತೀನಿ. ಕನಿಕಾ, ಇದ್ ಬರೀ ನನ್ ಮೆಂಟಾಲಿಟಿ ಅಲ್ಲ, ಎಲ್ಲ ಮಿಡಲ್ ಕ್ಲಾಸ್ ಅವ್ರು ಕೂಡ ಇದೇ ತರ ಯೋಚನೆ ಮಾಡೋದು. ಮನೆಯವ್ರ ಖುಷಿ ಎಲ್ಲರಿಗೋಸ್ಕರ ಬದುಕ್ತೀವಿ ಹೊರತು ನಿಮ್ ತರ ಸ್ವಾರ್ಥಕ್ ಮಾತ್ರ ಬದುಕೋದಿಲ್ಲ. ಆಮೇಲೆ ಇನ್ನೊಂದ್ ವಿಷಯ ಕನಿಕಾ, ಚೇರನ್ನ ಉರ್ಸೋಳನ್ನ ಚೇರ್ ಮೇಲೆ ಕೂರ್ಸಿದೀವಂತ ಹೇಳ್ದಲ್ಲ, ಉರ್ಸೋಳಂತ ಯೋಗ್ಯತೆ ಇರೋಳು ಹೇಳ್ತಾ ಇದ್ದೀನಿ. ಇಲ್ಲಿಂದ ಅವ್ರ ಕಡೆ ಹೋದ್ಮೇಲೆ ದುಡ್ದು ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ನಮ್ಮನೆಯವ್ರನ್ನೆಲ್ಲ ನೋಡ್ಕೊಳ್ಳೋ ಯೋಗ್ಯತೆ ನನ್ಗಿದೆ. ಇದನ್ನ ಅಹಂಕಾರದಿಂದ ಹೇಳ್ತಾ ಇಲ್ಲ, ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ನನ್ನ ನೀವೇನು ಕೆಲ್ಸದಿಂದ ತೆಗೆಯೋದು, ನಾನೇ ಕೆಲ್ಸ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದಿನ ಎಷ್ಟು ಎತ್ತರಕ್ಕೆ ಬೆಳಿತೀನಿ ಅನ್ನೋದನ್ನ ನೋಡ್ತಾ ಇರು ಅಂತ ಇಲ್ಲಿ ಭಾಗ್ಯ ಕನಿಕಾಗೆ ಸವಾಲಾಗಿ ಹೋಗ್ತಾರೆ. ಇಲ್ಲಿ ಭಾಗ್ಯ ಹೋಗ್ತಿದ್ರೆ ಭಾಗ್ಯ ಅಂತ ಹೇಳಿ ಆದಿ ಬರ್ತಾರೆ, ಜೊತೆ ಕನಿಕನು ಬರ್ತಾರೆ. ಆದಿ ಅವರೇ, ಸಾರಿ, ನನಗೆ ಇಷ್ಟು ದಿನ ಎಲ್ಲ ಮಕ್ಳ ಜೊತೆ ಸಮಯ ಕಳೆಯಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much ಅಂತ ಭಾಗ್ಯ ಹೋಗ್ತಿರ್ತಾರೆ. ಭಾಗ್ಯ ಅವರೇ, ನಾನು ಹೇಳೋ ಮಾತನ್ನ ಕೇಳಿ ಪ್ಲೀಸ್ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ಹೇಳೋದಕ್ಕೂ ಕೇಳೋದಕ್ಕೂ ಏನು ಉಳ್ದಿಲ್ಲ, ನನ್ನಿಂದ ತಪ್ಪಿ ತಪ್ಪಾಗಿದ್ರೆ ಸಾಧ್ಯವಾದ್ರೆ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಇಲ್ಲಿ ಭಾಗ್ಯ ಕೈ ಮುಗ್ದು ಅಲ್ಲಿಂದ ಹೋಗ್ತಿದ್ರೆ ಆದಿ ಅಂತೂ ಭಾಗ್ಯ ನೋಡ್ತಾರೆ. ಹಾಗೆ ಎನ್ವಲಪ್ ನೋಡಿ ಬೇಜಾರಾಗ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಆಗುವಂತ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.